ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವಾಗ ಒಬ್ಬರು ಕಮೆಂಟ್ ಮಾಡಿದರು ಬಾರ್ಡರ್ ಡಿಸೈನ್ ಕ್ಲಾಸ್ ಫಿಫ್ಟೀನಲ್ಲಿ ಯಾವ ಥರ ಬಟ್ಟೆಗೆ ಬಟ್ಟೆನ ಅಟ್ಯಾಚ್ ಮಾಡೋದು ರಿಂಗ್ಗೆ ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಯಾವ ಥರ ಅಟ್ಯಾಚ್ ಮಾಡೋದು ರಿಂಗ್ಗೆ ರಿಂಗ್ಗೆ ಅಂತ ಫಸ್ಟು ತೋರಿಸ್ಕೊಡ್ತಾಯಿದ್ದೀನಿ. ಯಾಕಂದರೆ ಅವರು ನನ್ನ ಹಳೆ ವೀಡಿಯೋಸ್ನ ನೋಡಿದಾರೋ ನೋಡಿಲ್ವೋ ಗೊತ್ತಿಲ್ಲ, ಬಟ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರಿಂಗು ನಾವು ಲಾಕ್ ಮಾಡೋ ರಿಂಗು ಕೆಳಗಡೆ ಇರಬೇಕು, ಅದ್ರ ಮೇಲೆ ಕ್ಲಾತ್ ಇರಬೇಕು, ಈ ಥರ ಅದ್ರ ಮೇಲೆ ಕ್ಲಾತ್ ಇರಬೇಕು. ನೆಕ್ಸ್ಟ್ ಇದು ಈ ಥರ ಫಿಕ್ಸಿಂಗ್ ಇರೋದು ಈ ಥರ ಇರಬೇಕು ನೋಡಿ. ಈ ಥರ ಟೈಟಾಗಿ ಬಟ್ಟೆನ ಹಾಕಬೇಕು. ನಾವು ಎಷ್ಟು ಟೈಟಾಗಿ ಹಾಕ್ತೀವೋ ಅಷ್ಟು ಏನಪ್ಪ ಈಸಿಯಾಗಿ ನಾವು ಡಿಸೈನ ಮಾಡ್ಬೋದು. ಈ ಥರ ನೋಡಿ, ಈ ಥರ ಉಪ್ಕೊಂಡಂಗೆ ಏನಾದರೂ ಬಟ್ಟೆ ಇತ್ತಂದರೆ ಈ ಬಟ್ಟೆಗೆ ನಾವು ಡಿಸೈನ್ ಹಾಕಬೇಕಾದ್ರೆ ನೀಡಲ್ ಈಸಿಯಾಗಿ ಮೇಲ್ಗಡೆ ಎದೊಳಲ್ಲ, ಆವಾಗ ದಾರ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಎಲ್ಲೆಲ್ಲಿ ಕ್ಲಾತ್ ಇದೆಯೋ ಅಲ್ಲೆಲ್ಲ ನೀಟಾಗಿ ಈ ಥರ ಬಟ್ಟೆನ ನೀಟಾಗಿ ಎಳ್ಕೋಬೇಕು ಬಿಗಿಯಾಗಿ, ಓಕೆನಾ? ನೋಡಿ, ಈ ಥರ ನೀಟಾಗಿ ಎಳ್ಕೊಳ್ಳಿ ಬಟ್ಟೆನ, ಈ ಥರ ಎಳ್ಕೋಬೇಕು ಬಟ್ಟೆನ. ನೀಟಾಗಿ ಎಳ್ಕೊಂಡ್ರಿ ಅಂದರೆ ಅದು ನೀಡಲ್ಲಿ ನೀಟಾಗಿ ಕೂರುತ್ತೆ ಮತ್ತು ನೀಟಾಗಿ ದಾರನ ಮೇಲೆ ಎಳ್ಕೊಳ್ಳುತ್ತೆ ಚಾನ್ಸಸ್ ತುಂಬ ಇದೆ. ಅದಕ್ಕೆ ನೀಟಾಗಿ ಬಟ್ಟೆನ ಎಳ್ಕೊಳ್ಳಿ, ಓಕೆ. ನಾನು ಎಷ್ಟು ನೀಟಾಗಿ ಫಿಟ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈ ಥರ ಆಗಬೇಕು ಬಟ್ಟೆ. ಇಲ್ಲಿ ನೋಡಿ, ಈ ಥರ ಎಲ್ಲ ರಿಂಕಲ್ಸ್ ಇರಬಾರ್ದು ನೋಡಿ. ಈ ಥರ ಎಲ್ಲ ನೀಟಾಗಿ ಎಳ್ಕೋಬೇಕು, ಈ ಥರ ಎಲ್ಲ ನೀಟಾಗಿ ಎಳ್ಕೋಬೇಕು. ನೋಡಿ ನೋಡಿ ಇಷ್ಟು ಟೈಟಾಗಿ ಬಟ್ಟೆನ ಹಾಕ್ಕೋಬೇಕು ನೋಡಿ, ಇಷ್ಟು ನೀಟಾಗಿ ಬಟ್ಟೆನ ಈ ಥರ ಹಾಕಿ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ ಬಟ್ಟೆ ಡ್ಯಾಮೇಜ್ ಆಗ್ತಾಯಿದೆ, ಬಟ್ಟೆ ಡ್ಯಾಮೇಜ್ ಆಗ್ತಾಯಿದೆ ಅಂತ. ಬಟ್ಟೆ ಡ್ಯಾಮೇಜ್ ಆಗೋದು ಏನಂದರೆ ಈ ಕಾರ್ನರ್ಸಲ್ಲಿ ಶಾರ್ಪ್ನೆಸ್ ಇರುತ್ತೆ, ಆ ಶಾರ್ಪ್ ಅನ್ನೋದು ನಮ್ಮ ಬಟ್ಟೆನ ತುಂಬ ಎಳೆದು ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅದು ತುಂಬ ಶಾರ್ಪ್ ಇದ್ದಾಗ ನೀವು ಈ ಥರ ನಾನು ಎಷ್ಟು ಒತ್ತ ಕೊಟ್ಟಿದ್ದೀನಿ ಅಂತ ನೋಡಿ. ಎಲ್ಲೂ ಅಷ್ಟೇ ಮರದ ಪೀಸು ಕಾಣಿಸ್ತಾ ಇಲ್ಲ, ಮತ್ತು ಆ ಮರದ ಶಾರ್ಪ್ನೆಸ್ಸು ಇದಾಗ್ತಾ ಇಲ್ಲ ನೋಡಿ. ನಾನು ಸೆಲ್ಲೋ ಟೇಪ್ನ ತಗೊಂಡು ಆ ಶಾರ್ಪ್ನೆಲ್ಲ ನೀಟಾಗಿ ಕವರ್ ಮಾಡಿದ್ದೀನಿ. ನೀ ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ಏನೋ ಯಾವ ಥರ ಇದಕ್ಕೆ ಸೆಲ್ಲೋ ಟೇಪ್ ಹಾಕೋದು ಅಂತ. ನೆಕ್ಸ್ಟು ತೋರಿಸ್ಕೊಡಿ ಅಂದರೆ ಇನ್ನೊಂದು ವೀಡಿಯೋದಲ್ಲಿ ಬೇಕಾದ್ರೆ ಇನ್ನೊಂದು ಸರಿ ತೋರಿಸ್ಕೊಡ್ತೀನಿ. ಈ ಥರ ನೀವು ಹಾಕೊಂಡ್ರಿ ಅಂದರೆ ಯಾವುದೇ ಆಮೇಲೆ ಏನು ಗೊತ್ತಾ, ನೀವು ಈ ನಟ್ಟಿದೆಯಲ್ಲ, ಈ ನಟ್ಟನ್ನ ನೀವೇನು ಮಾಡಿರ್ತೀರ ಅಂದರೆ ತುಂಬ ಟೈಟ್ ಮಾಡಿಬಿಟ್ಟಿರ್ತೀರ. ತುಂಬ ಟೈಟ್ ಮಾಡಿಬಿಟ್ಟು ಏನು ಮಾಡ್ತೀರಾ, ಇದನ್ನು ಹಾಕ್ತೀರಾ, ಈ ರಿಂಗನ್ನ ಹಾಕ್ತೀರಾ. ಈ ರಿಂಗ್ನ ಹಾಕಿದಾಗ ನಾವು ಇದನ್ನ ಟೈಟ್ ಮಾಡಿಬಿಟ್ಟು ಹಿಂಗೆ ಹಾಕಿದಾಗ ಬಟ್ಟೆನ ನಾವು ನೀಟಾಗಿ ಬಟ್ಟೆ ಎಳಿಯೋಕೆ ಹೋದಾಗ ಇದು ಆಲ್ರೆಡಿ ಟೈಟಲ್ಲಿರುತ್ತೆ. ನಾವು ಬಟ್ಟೆ ಎಳಿಯೋಕೆ ಕಾರ್ನರ್ಸ್ಗೆ ಬಟ್ಟೆ ಸಿಕ್ಕೊಂಡು ಅದು ಡ್ಯಾಮೇಜ್ ಆಗಿರೋ ಥರ ಇರುತ್ತೆ. ಈ ಈ ಪ್ರಾಬ್ಲಮ್ ನಂಗೆ ಸ್ಟಾರ್ಟಿಂಗಲ್ಲಿ ಬೇಸಿಕಲ್ಲಿ ಆಗಿದೆ. ಆವಾಗ ನನಗೆ ಒಂದು ಏನು ಅನಿಸಿದೆ ಅಂದರೆ ಫಸ್ಟು ನಾವು ಇದನ್ನ ಲೂಸ್ ಮಾಡ್ಕೋಬೇಕು. ಡಿಪೆಂಡ್ ಅಪಾನ್ ಬಟ್ಟೆ, ಬಟ್ಟೆ ತುಂಬ ಗಟ್ಟಿ ಇದೆ ಅಂತಂದರೆ ಬೇಕಾದ್ರೆ ಟೈಟ್ ಇಟ್ಕೊಂಡು ಇದನ್ನು ಈ ಥರ ಪ್ರೆಸ್ ಮಾಡಿ ಬಟ್ಟೆ ನೀಟಾಗಿ ಎಳ್ಕೊಳ್ಳಿ. ನಾನು ಈ ಬಟ್ಟೆ ಹಾಕ್ಕೊಂಡಿರೋದು ತುಂಬ ಗಟ್ಟಿ ಇದೆ ಇದು ಬಟ್ಟೆ. ನಾನು ಎಷ್ಟೇ ಹೇಳಿದ್ರು ಇದು ಕೂಡ ಡ್ಯಾಮೇಜ್ ಅನ್ನೋದು ಕಾಣಿಸಲ್ಲ, ಇದಕ್ಕೆ ಡ್ಯಾಮೇಜ್ ಅನ್ನೋದು ಬರಲ್ಲ. ತೆಳುವಾಗಿರೋ ಬ್ಲೌಸ್ ಪೀಸ್ನ ಹಾಕೊಂಡಾಗ ನೀವೇನು ಮಾಡಬೇಕು, ಇದನ್ನ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಅಂದರೆ ಈ ರಿಂಗ್ನ ಲೂಸಾಗಿ ಕೂರಿಸೋ ಥರ, ಅಂದರೆ ಈ ರಿಂಗು ಲೂಸ್ ಇತ್ತು ಅಂದರೆ ಈ ರಿಂಗ್ ಆಟೋಮೆಟಿಕ್ಕಾಗಿ ಒಳಗಡೆ ಕೂತ್ಕೊಳ್ಳುತ್ತೆ. ಆವಾಗ ಸುತ್ತ ಏನು ಮಾಡಬೇಕು, ಬಟ್ಟೆನ ಎಳೆದು ಬಿಡಬೇಕು. ನೀಟಾಗಿ ಬಟ್ಟೆನ ಈ ಥರ ಸುತ್ತ ಎಳ್ಕೊಂಡಾದ್ಮೇಲೆ ಇದನ್ನು ಟೈಟ್ ಮಾಡಬೇಕು. ಇದನ್ನು ಟೈಟ್ ಮಾಡಿದ್ಮೇಲೆ ಏನಾಗುತ್ತೆ, ಸುತ್ತ ಬಟ್ಟೆ ಟೈಟ್ ಆಲ್ರೆಡಿ ನಾವು ನೀಟಾಗಿ ಕೂರಿಸಿರ್ತೀವಿ, ಟೈಟ್ ಆಗುತ್ತೆ. ಎಲ್ಲಾದರೂ ಸ್ವಲ್ಪ ಲೂಸ್ ಇತ್ತಂತಂದರೆ ನೀವೇನು ಮಾಡಿ ಅಂದರೆ ಆವಾಗ ಟೈಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಳ್ಕೊಳ್ಳಿ, ಆವಾಗ ಬಟ್ಟೆ ಏನಾಗಲ್ಲ, ಡ್ಯಾಮೇಜ್ ಆಗಲ್ಲ. ಇದು ಟ್ರಿಕ್ಸು, ಓಕೆನಾ? ಬಟ್ಟೆ ಡ್ಯಾಮೇಜ್ ಆಗಲ್ಲ, ಇದನ್ನು ನೀವು ಫಾಲೋ ಅಪ್ ಮಾಡಿ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಬಟ್ಟೆ ಡ್ಯಾಮೇಜ್ ಆಗಲ್ಲ. ಯಾಕಂದರೆ ನೆಟ್ಟೆಡ್ ಕ್ಲಾತ್ಗೆಲ್ಲ ನಾವು ಎಂಬ್ರಾಯ್ಡ್ರಿ ಮಾಡ್ತೀವಿ, ಓಕೆನಾ? ನೆಟ್ಟೆಡ್ ಕ್ಲಾತ್ಗೆ ಎಂಬ್ರಾಯ್ಡ್ರಿ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡಿ ಅಂತ ಒಬ್ರು ಕೇಳ್ತಾ ಇದ್ದಾರೆ ತುಂಬ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ, ಅದು ಕ್ಲಾಸ್ ಸಿಕ್ಸ್ಟೀನು ಇಲ್ಲ ಸೆವೆಂಟೀನ್ ಎಲ್ಲ ತೋರಿಸ್ತೀನಿ. ಈಗ ಸಿಂಪಲ್ ಆಗಿರೋ ಡಿಸೈನ್ ತೋರಿಸಿ ಮ್ಯಾಮ್, ಸಿಂಪಲ್ ಆಗಿರೋ ಡಿಸೈನ್ ತೋರಿಸಿ, ಯಾವ ಥರ ಸಿಂಪಲ್ ಡಿಸೈನ್ಸ್ ಬೇಕು ನಮಗೆ ಪ್ಲೀಸ್ ತೋರಿಸಿ ಅಂತ ಕೇಳ್ತಾ ಇದ್ದೆ. ಸಿಂಪಲ್ ಆಗಿರೋ ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಸಿಂಪಲ್ ಆಗಿರೋ ಡಿಸೈನ್ಸ್ನ ನೀವು ನಾನು ಹಾಕೋ ಸಿಂಪಲ್ ಆಗಿರೋ ಡಿಸೈನ್ನ ನೀವು ನೋಡಿ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡಿ ಏನಪ್ಪ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಅವತ್ತೇ ನಾನು ತೋರಿಸಿದ್ದಾಗಲೇ, ಅಂದರೆ ನಾನು ಯಾವಾಗ ತೋರಿಸಿದ್ನೋ ಆ ಕ್ಷಣವೇ ನೀವು ಮಿಷಿನ್ ಇದ್ದರೆ ನಿಮ್ಮ ಹತ್ರ ಪ್ರಾಕ್ಟೀಸ್ ಮಾಡಿ ಫೋಟೋ ಫೋಟೋಸ್ನ ಅಪ್ಲೋಡ್ ಮಾಡಿ. ನಾನು ಕೊಡ್ತಾ ಇರುವಂಥ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ನ ನಂಬರ್ಗೆ ನೀವು ಪ್ರಾ ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡಿದ್ರಿ ಅಂದರೆ ನೀವು ಒಂದು ಅಂದರೆ ಒಂದು three hundred rupees two fifty rupees ಸಂಪಾದನೆ ಮಾಡೋ ಥರ ಒಂದು ರೇಂಜ್ಗೆ ನೀವು ಬರ್ತೀರಾ. ಅದಕ್ಕೆ ಹೇಳ್ತಾ ಇರೋದು, ಸಹ ನಾವು ಯಾವುದೇ ಒಂದು ವಿದ್ಯೆನ ಕಲಿತ್ರೂ ಕೂಡ ಅದನ್ನು ನೀವು ಏನೋ ಏನಾದರೂ ಒಂದು ಚೇಂಜಸ್ ಮಾಡಿಕೊಂಡ್ರಿ ವಿದ್ಯೆಯಲ್ಲಿ ಅಂತಂದರೆ ನಿಮ್ಮ ಬಿಸ್ನೆಸ್ ಅನ್ನೋದು ತುಂಬ ಇಂಪ್ರೂವೈಸೇಷನ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಬಗ್ಗೆ ತಿಳಿಸ್ಕೊಡ್ತೀವಿ. ಈಗ ಸಿಂಪಲ್ ಏನೋ ಸಿಂಪಲ್ ಬಾರ್ಡರ್ ಲೈನ್ ಡಿಸೈನ್ಸ್ನ ನಾನು ಇವಾಗ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ?
ನಾನು ವಿಡಿಯೋನ ಇದನ್ನು ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡ್ ಮಾಡಿದ್ಮೇಲೆ ಏನೋ ಪ್ರಾಬ್ಲಮ್ ಆಗಿ, ಸಿಸ್ಟಮೆಟಿಕ್ಕಾಗಿ ಪ್ರಾಬ್ಲಮ್ ಆಗಿ ಏನೋ ಪ ತುಂಬ ಬ್ಲರ್ ಬ್ಲರ್ ಆಗಿ ಬಂದ್ಬಿಟ್ಟಿತ್ತು. ದಯವಿಟ್ಟು ಯೂಟ್ಯೂಬ್ ವ್ಯೂವರ್ಸು ನೋಡಿರೋರು ಕಮೆಂಟ್ಸ್ ಬಾಕ್ಸಲ್ಲಿ ಏನೂ ಕಮೆಂಟ್ಸೇ ಹೇಳಿರಲಿಲ್ಲ. ನಾನು ವಿಡಿಯೋ ನೋಡೋಣ ಯಾವ ಥರ ಬಂದಿದೆ ಅಂತ ತೆಗೆದ ಮೇಲೆ ಗೊತ್ತಾಯಿತು. ಒಳಗಡೆ ವಿಡಿಯೋದಲ್ಲಿ ನಾನು ಮಾಡ್ತಾ ಇರುವಂಥ ಇನ್ಫಾರ್ಮೇಷನ್ ಏನೂ ಇರಲಿಲ್ಲ. I am very upsetted, ಅದಕ್ಕೆ ಬೇಜಾರಾಗ್ಬಿಡ್ತು. ಯಾಕಂದರೆ ಇಲ್ಲಿ ನೆಟ್ಟೆಡ್ ಪ್ರಾಬ್ಲಮ್ ಇದೆ. ಆ ನೆಟ್ಟೆಡ್ ಪ್ರಾಬ್ಲಮ್ ಇಟ್ಕೊಂಡು ಕೂಡ ನಾನು ಏನು ನಾನು ಡಿಸೈನ್ನ ಮಾಡಿ ಅಪ್ಲೋಡ್ ಮಾ ಅಪ್ಲೋಡ್ ಮಾಡಿದ್ದೆ. ಬಟ್ ನನಗೆ ಬೇಜಾರಾಗ್ಬಿಡ್ತು, ಏನು ಈ ಥರ ಆಗ್ಬಿಟ್ಟಿದೆಯಲ್ಲ ಇದು ಅಂತ. ಮತ್ತೆ ಡಿಲೀಟ್ ಮಾಡಿದೆ. ಇವಾಗ ಮತ್ತೆ ಅಪ್ಲೋಡ್ ಮಾಡುವಂಥ ಸಂದರ್ಭ ಇವಾಗ ಬಂದಿದೆ. ಯಾಕಂದರೆ ನಿಮ್ಗೆ ತಿಳಿಸ್ಕೊಡ್ಲೇಬೇಕು. ನಾನು ಇದು ಯಾವುದೇ ಥರದ ಬ್ಲೌಸ್ ಮೇಲೆ ಡಿಸೈನ್ನ ಮಾಡಿಲ್ಲ. ನಾನು ನಾನು ನಿಮಗೋಸ್ಕರ ಅಂತ ಇದು ಡಿಸೈನ್ನ ಮಾಡಿದ್ದು. ಬಟ್ ಅದು ಪ್ರಾಬ್ಲಮ್ ಆಗಿ ಈ ಥರ ಆಗ್ಬಿಟ್ಟಿದೆ. ಓಕೆ, ಪರವಾಗಿಲ್ಲ, ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಅದು ಅಪ್ಲೋಡಿಂಗಲ್ಲಿ ಏನು ಅಂದರೆ ಸ್ವಲ್ಪ ನಾನು ರಿಂಗಿಗೆ ಬಟ್ಟೆ ಹಾಕಿರೋದು ಮಾತ್ರ ಕಾಣಿಸ್ತಾಯಿತ್ತು, ಮಿಕ್ಕಿದ್ದೇನೂ ಕಾಣಿಸ್ತಾ ಇರಲಿಲ್ಲ. ಯಾರ್ಯಾರು ನಮ್ಮ ವೀಡಿಯೋ ನೋಡಿದ್ರೋ ಅವ್ರಿಗೆ ಗೊತ್ತಾಗ್ತಾಯಿತ್ತು ಏನು ಹಾಕಿದೆ ಆ ವಿಡಿಯೋದಲ್ಲಿ ಅಂತ. ಓಕೆನಾ? ಅದಕ್ಕೋಸ್ಕರ ಆ ಥರ ಆಗೋಗಿದೆ. ಮತ್ತೆ ಇವಾಗ ಅಪ್ಲೋಡ್ ಮಾಡಬೇಕು.
ನೈನ್ಟೀನ್ ರುಪೀಸ್ ಅಮೌಂಟ್ ಹಾಕಿ ರೀಚಾರ್ಜ್ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ ಅದನ್ನು ವೀಡಿಯೋನ. ನೈನ್ಟೀನ್ ರುಪೀಸು ಹೋಯ್ತು, ಎಲ್ಲ ಹೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಎರಡುವರೆ ಜಿ ಬಿ ನೆಟ್ಟೇ ಹಾಕ್ಸ್ಕೊಳ್ಳೋದು. ಬಟ್ ಇದು ಹಳ್ಳಿ ಆಗಿರೋದ್ರಿಂದ ಏ ನೆಟ್ಟು ಈ ಬೇಗ ಬೇಗ ಎಳೆಯಲ್ಲ, ನೆಟ್ಟೆಲ್ಲ ಖಾಲಿ ಆಗಿಬಿಡುತ್ತೆ. ಮತ್ತೆ ರೀಚಾರ್ಜ್ ಮಾಡ್ಕೋಬೇಕು ಹತ್ತು ಹತ್ತೊಂಬತ್ತು ರೂಪಾಯಿನ ನಾನು. ಬಟ್ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇಷ್ಟೊಂದು ಕಷ್ಟಗಳನ್ನೆಲ್ಲ ಫೇಸ್ ಮಾಡಿಕೊಂಡು ಅಮೌಂಟೆಲ್ಲ ಲಾಸ್ ಮಾಡಿಕೊಂಡು ನಿಮಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಕ್ಟೀಸ್ ಮಾಡಿದ್ರೆ ಯಾವ ಕಾರಣಕ್ಕೂ ಮಿಸ್ ಆಗಲ್ಲ, ಬಂದೇ ಬರುತ್ತೆ. ಯಾಕಂದರೆ ಪ್ರಯತ್ನದ ಮುಂಚೆನೇ ಕಲ್ಲು ಕೂಡ ಕರಗು ಕರಗಿಸುವಂಥ ಕೆಪಾಸಿಟಿ ಮನುಷ್ಯನ ಮೇಲೆ ಮನುಷ್ಯನಿಗೆ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ನಿಮಗೆ ಒಂದು ಶುಭ ಸುದ್ದಿ ಏನಂದರೆ, ನಮಗೆ ಮೆಕ್ಯಾನಿಕ್ಕು ಕಾಲ್ ಮಾಡಿದರು. ನಮಗೆ ಕಾಲ್ ಮಾಡಿ ಹೇಳ್ತಾರೆ, ರ್ಯಾಲ್ಸನ್ಗಿಂತ ತುಂಬ ಚೆನ್ನಾಗಿರೋ ಮಿಷಿನ್ ಬಂದಿದೆಯಂತೆ, ಏನು ಎಂಬ್ರಾಯ್ಡ್ರಿ ಮಾಡೋದು. ಮತ್ತು ಇದು ಕಂಪ್ಯೂಟ್ರ್ ಪದೇ ಪದೇ ದಾರ ಕಟ್ಟಾಗೋದಾಗಲಿ ಅದರಲ್ಲಿ ಯಾವ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಜಾಕ್ ಮಿಷಿನ್ ಬಂದಿದೆಯಲ್ಲ ಆ ಥರ ಬಂದಿದೆಯಂತೆ. ಕಾಲ್ ಮಾಡಿದರು ನ್ಯೂ ವರ್ಷನ್ ಅಂತೆ. ಅದನ್ನು ವೀಡಿಯೋ ಯಾವ ಥರ ಇರುತ್ತೆ ಏನು ಅಂತ ನೆಕ್ಸ್ಟ್ ವಿಡಿಯೋದ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮುಂಚೆ ಅದು ಸಖತ್ತಾಗಿ ಮಾಡುತ್ತೆ, ಅದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗಿಂತ ಚೆನ್ನಾಗಿ ಮಾಡುತ್ತೆ. ಬಟ್ ನಾನು ತೊಗೊಂಡಾಗ ಆ ಮಿಷಿನ್ ಇರಲಿಲ್ಲ. ರೀಸೆಂಟ್ ರೀಸೆಂಟಾಗಿ ಇವಾಗ ಬಿಟ್ಟಿದ್ದಾರಂತೆ. ಜಾಕಲ್ಲೂ ಇದೆ, ಸಿಂಗರಲ್ಲೂ ಇದೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಸಖತ್ ಇದೆಯಂತೆ ಅದು. ನಾನಿನ್ನೂ ಯಾವ ಥರ ಆಪ್ರೇಟ್ ಮಾಡಿಲ್ಲ, ನೋಡೋಣ. ನಮಗೆ ಅವರು ಆ ಥರ ಹೇಳಿದ್ದಾರೆ ಮೆಕ್ಯಾನಿಕ್ಕು, ನಮಗೆ ಗೊತ್ತಿರೋ ಮೆಕ್ಯಾನಿಕ್ ಕಾಲ್ ಮಾಡಿದರು. ಮತ್ತು ನೋಡಿ, ನಾನಿವಾಗ ಸಿಂಪಲ್ ಬಾರ್ಡ್ರ್ ಲೈನ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸಿಂಪಲ್ ಬಾರ್ಡ್ರ್ ಲೈನ್ ಡಿಸೈನ್ ತೋರಿಸ್ಬೇಕು ಅಂತ ನಾನು ಸ್ಟ್ರೈಟ್ ಲೈನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಹಾಕೋತಾ ಇದ್ದೀನಿ. ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಈ ಥರ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ನಾನು ಏನು ಇದು ಈ ಥರ ಲೀಫ್ ಡಿಸೈನ್ ಹಾಕೋತಾ ಇದ್ದೀನಿ. ಲೀಫ್ ಡಿಸೈನ್ ಮಾಡ್ತಾಯಿದ್ದೀನಿ ಮತ್ತು ಕರ್ಲ್ ಕರ್ಲ್ ಲೀಫ್ ಡಿಸೈನ್ ಮಾಡ್ತಾಯಿದ್ದೀನಿ. ಮತ್ತು ಕರ್ ಶೇಪ್ನ ಡ್ರಾ ಮಾಡಿ ಪಕ್ಕದಲ್ಲೇ ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ಓಕೆನಾ? ಈ ಥರ ನೀವು ಪ್ರಾಕ್ಟೀಸ್ ಮಾಡಿ. ಈ ಈ ಡಿಸೈನ್, ಈ ಬಾರ್ಡರ್ ಲೈನ್ ಡಿಸೈನ್ ಬಂದು ತ್ರೀ ಹಂಡ್ರೆಡ್ ರೇಂಜ್ ಗಂಟ ಇದೆ ಅಷ್ಟೇ. ಈ ಥರ ಬಾರ್ಡರ್ ಲೈನ್ ಡಿಸೈನ್ ಕ್ರಿಯೇಟ್ ಮಾಡಿದ್ರೆ ಅಂದರೆ ಟೂ ಫಿಫ್ಟಿನೇ ಲಾಸ್ಟ್ ಅಂದ್ಕೊಳ್ಳಿ, ಟೂ ಫಿಫ್ಟಿ ಇಲ್ಲ ಟೂ ಹಂಡ್ರೆಡ್ ಅಷ್ಟೇ. ಯಾಕಂದರೆ ಇದರಲ್ಲಿ ಯಾವುದೇ ಥರದ ಸ್ಟೋನ್ ಚೈನು, ಬಾಲ್ ಚೈನು ನಾವು ಅಟ್ಯಾಚ್ ಮಾಡಿರಲ್ಲ. ಮತ್ತು ನಾವು ಯಾವುದೇ ಥರದ ಎಕ್ಸ್ಟ್ರಾ ಅಂದರೆ ಕಾಸ್ಟ್ಲಿ ಆಗಿರೋ ಐಟಮ್ನ, ಯಾವುದೇ ಥರ ಕಾಸ್ಟ್ಲಿ ಆಗಿರೋ ಐಟಮ್ನ ನಾವು ಇದರಲ್ಲಿ ಹಾಕಿರಲ್ಲ. ಅದಕ್ಕೆ ಅದು ಏನು ಇದಾಗಿರುತ್ತೆ, ಏನೋ two fifty range, two hundred range ಆಗಿರುತ್ತೆ. ತುಂಬ ನೀಟಾಗಿ ಫಿನಿಶಿಂಗ್ ಕೊಟ್ಟು ತೋಳಿಗೆಲ್ಲ ಬುಟ್ಟ ಬುಟ್ಟ ಡಿಸೈನ್ನ ಈ ಥರ ಲೀಫ್ ಡಿಸೈನ್ನ ಇಟ್ಟು ಮಾಡಿದ್ರಿ ನೀವು ಅಂತಂದರೆ ಅದು ಟೂ ಫಿಫ್ಟಿ ರೇಂಜ್ ಆಗುತ್ತೆ. ಏನು ಮಾಡಿಲ್ಲ, ಬರೀ ಬ್ಯಾಕ್ ಮಾತ್ರ ಮಾಡಿದ್ದೆ. ಫಿನಿಶಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂದರೆ ಟೂ ಹಂಡ್ರೆಡು, ಫಿನಿಶಿಂಗ್ ಚೆನ್ನಾಗಿಲ್ಲ ಅಂದರೆ ಒನ್ ಫಿಫ್ಟಿ ರುಪೀಸ್ ತೊಗೊಂಡ್ರು ನಡೆಯುತ್ತೆ.
ನೋಡಿ, ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾಯಿದ್ರು ಅವರು ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕ್ಷಮಿಸಬೇಕು, ಇದು ಹಳ್ಳಿಯಾಗಿರೋದ್ರಿಂದ ಏನೋ ಪ್ರಾಬ್ಲಮ್ ಆಗಿ ಅದು ವಿಡಿಯೋ ಆ ಥರ ಆಗಿಬಿಟ್ಟಿದೆ. But I am very upsetted. ನನಗೂ ತುಂಬ ಬೇಜಾರಾಗ್ತಾಯಿದೆ. ಯಾಕಂದರೆ ಈ ಡಿಸೈನ ನಾನು ನಿಮ್ಗೆ ಮಾಡೋಕ್ಕೆ ತೋರ್ಸೋಕ್ಕೆ ಅಂತ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ನಾನು ಈ ಡಿಸೈನನ್ನು ನಿಮಗೆ ತೋರಿಸಿರೋದು. ನಾನು ಮುಂಚಿತವಾಗಲೇ ಓಪನ್ ಮಾಡಿ ವಿಡಿಯೋ ಯಾವ ರೀತಿ ಇದೆ ಅಂತ ನೋಡಬೇಕಾಗಿತ್ತು. ಬಟ್ ನಾನು ಮಾಡಿದೆ ಡೈರೆಕ್ಟು ಎಡಿಟ್ ಮಾಡಿಬಿಟ್ಟು ಅಪ್ಲೋಡಿಂಗ್ ಕೊಟ್ಬಿಟ್ಟಿದ್ದೆ. ಬಟ್ ಕರೆನ್ಸಿ ಎಲ್ಲ ಲಾಸ್ ಆಯಿತು. ಎದ್ ಹತ್ತೊಂಬತ್ತು ರೂಪಾಯಿ ಸಂಪಾದನೆ ಮಾಡಬೇಕಂದ್ರೆ ಒಂದು ಚೂಡಿದಾರ ಟ್ರಕ್ ಹಾಕಬೇಕು. ಅವ್ರು ಕೊಡೋ ಅಮೌಂಟಲ್ಲೇ ನಾನು ನಿಮ್ಗೆ ತೋರಿಸ್ಕೊಡ್ಬೇಕು. ಯಾರು ನಮ್ಮ ಚಾನಲ್ಗೆ ನಮ್ಮ ಚಾನಲ್ ಬೇಕೇ ಬೇಕು, ನಮ್ಮ ಚಾನಲಿಂದ ಒಳ್ಳೆ ಇನ್ಫಾರ್ಮೇಷನ್ ನಿಮ್ಗೆ ಸಿಗ್ತಾಯಿದೆ ಅನ್ನೋರು ಕಮೆಂಟ್ಸ್ ಬಾಕ್ಸಲ್ಲಿ ಮೇಡಮ್ ನಿಮ್ಮ ನಮ್ಮ ನಿಮ್ಮ ಚಾನಲ್ಲು ನಮಗೆ ತುಂಬ ಯೂಸ್ ಆಗ್ತಾಯಿದೆ, ನಿಮ್ಮ ಚಾನಲಿಂದ ನಮಗೆ ಯಾವುದೇ ಥರದ ತೊಂದರೆ ಆಗ್ತಾಯಿಲ್ಲ, ಮತ್ತು ನಿಮ್ಮ ಚಾನಲಿಂದ ನಾವು ತುಂಬ ವಿಷಯಗಳನ್ನ ತಿಳ್ಕೊತಾ ಇದ್ದೀವಿ ಅನ್ನೋ ಇನ್ ಅನ್ನೋದು ನಿಮ್ಗೆ ಅನ್ಸಿದ್ರೆ ನಾನು ನಿನ್ನ ಓಪನಾಗೆ ಕೇಳ್ತೀನಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಓಪನಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಗೊತ್ತಾಗಬೇಕಲ್ವ, ನಾನು ಯಾವ ರೀತಿಯಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗಬೇಕು. ಏನು ಒಳ್ಳೆ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಾ ಏನು ಅಂತ ನನಗೆ ಗೊತ್ತಾಗಬೇಕು. ತುಂಬ ಜನ ನಾವು ಫ್ರೀ ಕ್ಲಾಸ್ನ ಮಾಡ್ತಾಯಿದ್ದೀವಿ ಅಂತ ಅಂದಾಗ ತುಂಬ ಜನ ವಾವ್ ಮೇಡಮ್ ನಿಜವಾಗ್ಲೂ ಫ್ರೀ ಕ್ಲಾಸ್ ಮಾಡ್ತಾಯಿದ್ದೀರಾ ಅಂತ ತುಂಬ ಜನ ಶಾಕ್ ಆಗ್ತಾರೆ. ಯಾಕಂದರೆ ಅಮೌಂಟ್ ತಗೊಂಡು ಹೇಳ್ಕೊಡೋಂಥ ಪರಿಸ್ಥಿತೀಲಿ ನಾನೇ ಅಮೌಂಟ್ ಕಳ್ಕೊಂಡು ನಿಮ್ಗೆ ಹೇಳ್ಕೊಡುವಂಥ ಪರಿಸ್ಥಿತೀಲಿ ಇದ್ದೀನಿ. ಯಾಕಂದರೆ ಹತ್ತೊಂಬತ್ತು ರೂಪಾಯಿ ನನ್ನ ಕರೆನ್ಸಿ ಎಲ್ಲ ಹೋಗ್ತಾಯಿದೆ. ನಿಜವಾಗ್ಲೂ ಇದು ಹಳ್ಳಿ ಆಗಿರೋದ್ರಿಂದ ಹಳ್ಳಿಲಿರೋರಿಗೆ ಗೊತ್ತು ನೆಟ್ವರ್ಕ್ ಪ್ರಾಬ್ಲಮ್ ಏನು ಅಂತ. ಎರಡೂವರೆ ಜಿ ಬಿ ಡೇಟಾ ಮುನ್ನೂರು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡಿಸಿದ್ದೀನಿ. ಬಟ್ ರೀಚಾರ್ಜ್ ಮಾಡಿಸಿದ್ರು ಕೂಡ ಅದು ನೆಟ್ಟಿದ್ರೆ ಕರೆಕ್ಟಾಗಿ ಪೂರ್ತಿಯಾಗಿ ಎಳ್ಕೊಳ್ಳುತ್ತೆ, ನೆಟ್ಟಿಲ್ಲ ಅಂತಂದರೆ ಅದು ಎಳೆಯೋದೇ ಇಲ್ಲ, ಅದು ಎಳೆಯೋದೇ ಇಲ್ಲ. ಆದ್ದರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿರೋದ್ರಿಂದ ನೆಟ್ಟೆಲ್ಲ ಲಾಸ್ ಆಗ್ತಾಯಿದೆ. ಬಟ್ ನೆಟ್ವರ್ಕ್ ಇರೋ ಪ್ಲೇಸು ಯಾವ್ಯಾವ ಸೈಡು ಹೋಗಿದ್ದೀನಿ, ಹೋದರೂ ಕೂಡ ಅದು ಎಳೀತಾ ಇಲ್ಲ. ಬಟ್ ಇವಾಗ ನಾನು ಈ ವಿಡಿಯೋನ ಮತ್ತೆ ಅಪ್ಲೋಡಿಂಗ್ ತೊಗೊಂಡ್ರೆ ಒಂದು ದಿವಸ ಪೂರ್ತಿ ಆಗುತ್ತೆ. ಎರಡೂವರೆ ಜಿ ಬಿ ಡೇಟಾನೂ ಖಾಲಿ ಆಗುತ್ತೆ. ಹತ್ತೊಂಬತ್ತು ರೂಪಾಯಿಗೆ ರೀಚಾರ್ಜ್ ಮಾಡಿದಾಗ ಒಂದು ಜಿ ಬಿ ಒಂದೂವರೆ ಜಿ ಬಿ ಏನೋ ಬರುತ್ತೆ, ಅದು ಖಾಲಿ ಆಗುತ್ತೆ. ತಿರ್ಗಾ ಮಾರ್ನಿಂಗ್ಗೆ ಮತ್ತೆ ಅಪ್ಲೋಡಿಂಗ್ ತೊಗೊಳುತ್ತೆ. ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ಯಾರನ್ನೋ ಕೇಳ್ತಾ ಇದ್ದೀನಿ ಗೊತ್ತಿರೋರನ್ನ, ಅವ್ರು ಹೇಳ್ತಾ ಇದ್ದಾರೆ ಜಿಯೋ ನೆಟ್ವರ್ಕ್ ತೊಗೊಳ್ಳಿ, ವೈಫೈ ಚೆನ್ನಾಗಿದೆ ಅಂತ. ಬಟ್ ನಾನು ಯೂಟ್ಯೂಬಲ್ಲಿ ಇನ್ನೂ ತುಂಬ ಅಂದರೆ ನನಗೆ ರೂಲ್ಸು ರೆಗ್ಯುಲೇಷನ್ ಎಲ್ಲ ಇನ್ನೂ ಅಷ್ಟು ಗೊತ್ತಿಲ್ಲ. ಅದೆಲ್ಲ ಕ್ಲಿಯರಾಗಿ ಸಕ್ಸಸ್ ಆಯಿತು ಅಂದರೆ ಆಮೇಲೆ ತೊಗೋತೀನಿ. ಏನು ಮಾಡೋಕ್ಕಾಗಲ್ಲ ನೋಡಿ, ಇಷ್ಟು ಪ್ರಾಬ್ಲಮ್ ತಗೊಂಡು ಇಷ್ಟು ರಿಸ್ಕ್ ತಗೊಂಡು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ರೇ ನೀವು ಪ್ರಾಕ್ಟೀಸ್. ನಮ್ಮ ಗ್ರೂಪಲ್ಲಿ ಇದ್ದಾರೆ ಒಂದು ಹತ್ತು ಜನ ಕಲಿತಾ ಇದ್ದಾರೆ, ಒಂದು ಹತ್ತಿಪ್ಪತ್ತು ಜನ ಕಲಿತಾ ಇದ್ದಾರೆ ಅಷ್ಟೇ. ಎಪ್ಪತ್ತು ಜನದಲ್ಲಿ ಇನ್ನೂ ಐವತ್ತು ಜನ ಖಾಲಿ ಕೂರಿದ್ದಾರೆ. ನಾವು ಇಷ್ಟೊಂದು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಮಾಡಿ ನಿಮ್ಮ ಫೋಟೋಸ್ನ ಅಪ್ಲೋಡ್ ಮಾಡಿ ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ. ಬಟ್ ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತಾಯಿದ್ರು ಕೂಡ ಮನೇಲಿ ಕೂತ್ಕೊಂಡು ಕಲಿಯೋಕ್ಕೆ ಕಷ್ಟ ಆಗಿದೆ ನೋಡಿ ಅಲ್ವಾ? ನಾವು ಇಷ್ಟೊಂದು ಎಫರ್ಟ್ ಹಾಕಿ ಹೇಳ್ಕೊಡ್ತಾಯಿದ್ದೀವಿ, ನಾವು ಹೇಳ್ಕೊಡ್ತಾ ಇರೋದಕ್ಕೆ ಏನು ಪ್ರಯೋಜನ ಹೇಳಿ? ನಾವು ಇಷ್ಟೊಂದು ಎಫರ್ಟ್ ಹಾಕಿ ಇಷ್ಟೊಂದೆಲ್ಲ ಲಾಸ್ ಮಾಡ್ಕೊಂಡು ನಾವು ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ ಅಂದರೆ ನೀವು ಕಲಿಬೇಕಲ್ವಾ? ಇವತ್ತಿಂದನೇ ಕಲಿತಾ ಇಲ್ಲ ಅಂದರೂ ಕೂಡ ಇವತ್ತಿಂದನೇ ಕೂತ್ಕೊಂಡು ಕಲಿಯೋಕ್ಕೆ ಶುರು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕಲಿತೆ ಅಂದರೆ ನಮಗೊಂದು ಖುಷಿ ಆಗುತ್ತೆ. ಯಾಕಂದರೆ ಈ ಹಬ್ಬದ ಸೀಸನಲ್ಲೂ ಕೂಡ ನಿಮಗೆ ಡಿಸೈನ್ಸ್ ಎಲ್ಲ ತೋರಿಸ್ಬೇಕು ಅಂತ ತುಂಬ ಪ್ರಾಕ್ಟೀಸ್ ಮಾ ಕೊಡೋಕ್ಕೆ ಅಂತ ನಾನು ಬಾರ್ಡರ್ ಲೈನ್ ಡಿಸೈನ್ಸ್ ಎಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂಥದ್ರಲ್ಲಿ ನೀವು ಕಲ್ತಿಲ್ಲ, ಈ ಥರ ಎಲ್ಲ ಪ್ರಾಕ್ಟೀಸಿಂಗ್ ನಾವು ವೀಡಿಯೋಸ್ ಅಪ್ಲೋಡ್ ಮಾಡಿ ನೀವು ಕಲ್ತಿಲ್ಲ ಅಂದರೆ ನಮ್ಮ ನನಗಾಗುವಂಥ ಏನಪ್ಪ ಬೇಜಾರು, ನನಗಾಗುವಂಥ ಅಪ್ಸೆಟು ಯಾರಿಗೂ ಆಗಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ದಯವಿಟ್ಟು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ದಯವಿಟ್ಟು ನಮ್ಮ ಚಾನಲಿಂದ ನಿಮಗೆ ಯಾವ್ಯಾವ ಥರ ಎಲ್ಪ್ ಆಗ್ತಾಯಿದೆ, ನಮ್ಮ ಚಾನಲ್ಗೆ ನೀವು ಎಷ್ಟು ರೇಟ್ ಕೊಡ್ಬಲ್ರಿ ಅನ್ನೋದನ್ನ ದಯವಿಟ್ಟು ತಿಳಿಸಿ. ನಾವು ಯಾವುದೇ ಥರದ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೋಡಿ, ಪ್ರಾಕ್ಟೀಸ್ ಮಾಡಿ. ಕೆಲವೊಬ್ಬರು ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡಿದರು, ತುಂಬಾ ಖುಷಿ ಆಯ್ತು ನನಗೆ. ಯಾಕಂದರೆ ನಾವು ತೋರಿಸಿದ ತಕ್ಕನಾಗೆ ಅವರು ಒಂದು ಪ್ರಾಕ್ಟೀಸ್ ಅನ್ನೋದನ್ನ ಮಾಡಿದಾರಲ್ವ, ಅದಕ್ಕೆ ಖುಷಿ ಆಯ್ತು ನನಗೆ. ನನಗೆ ತುಂಬ ಖುಷಿ ಆಯ್ತು ಅಂದರೆ ಆ ವಿಚಾರನೇ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಲೀಫ್ನ ಫಿಲ್ಲಿಂಗ್ ಮಾಡಿದೆ, ಲೀಫ್ ಪಕ್ಕ ಸಮೋಸ ಸ್ಟಿಚ್ನ ಕೊಟ್ಟೆ. ಸಮೋಸ ಸ್ಟಿಚ್ನ ಯಾವ ಥರ ಫಿಲ್ಲಿಂಗ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ, ಒಂದೇ ರೀತಿಯಾಗಿ ಯಾವ ರೀತಿಯಾಗಿ ಬರೋದು ಅಂತ. ಮತ್ತು ಲೀಫ್ ಕರು ಕರ್ ಕರ್ ಡಿಸೈನ್ನ ಡ್ರಾ ಮಾಡಿ ನೆಕ್ಸ್ಟು ಇದನ್ನ ಮಾಡ್ತಾಯಿದ್ದೀನಿ. ಲೀಫ್ನ ಪಕ್ಕದಲ್ಲಿ ಡ್ರಾ ಮಾಡ್ತಾಯಿದ್ದೀನಿ, ಕರ್ ಡಿಸೈನ್ನ ಡ್ರಾ ಮಾಡಿ. ನೋಡಿ, ಅದನ್ನೆಲ್ಲ ನೀಟಾಗಿ ನೀವು ಕಲ್ತ್ಕೊಳ್ಳಿ. ಎಷ್ಟು ನೀಟಾಗಿ ನೀವು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಬೇಗ ನೀವು ಬಿಸ್ನೆಸ್ ಅನ್ನೋದನ್ನ ಕ್ಯಾಚಪ್ ಮಾಡ್ತೀರಾ. ನಾನು ಹೇಳೋದನ್ನ ನೀವು ತ ಮೈಂಡಲ್ಲಿ ಇಟ್ಕೊಳ್ಳಿ. ಮೇಡಮ್, ಎಷ್ಟೊಂದು ಜನ ಇವಾಗ ಏನು ಜಿಗ್ಜಾಗ್ ಮಿಷಿನ್ ಎಂಬ್ರಾಯ್ಡ್ರಿ ಮಿಷಿನ ಕನ್ವರ್ಟ್ ಮಾಡಿಸ್ಕೊಂಡು ಪ್ರಾಕ್ಟೀಸ್ ಮಾಡೋರ್ದು ಮಾಡ್ತಾ ಇರೋರು ಇದ್ದಾರೆ. ಆ ಥರ ನೀವು ಪ್ರಯತ್ನ ಪಡ್ಬೋದು. ಯಾಕಂದರೆ ನಾವು ಯಾವುದೇ ಥರದ ಮಿಷಿನ್ ಇದ್ದರೂ ಕೂಡ ನಮ್ಮಲ್ಲಿ ನಮ್ಮ ಅನುಕೂಲತೆಗೆ ಯಾವುದಿದೆಯೋ ಅದನ್ನು ಯೂಸ್ ಮಾಡಿಕೊಂಡು ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತಗೊಂಡು ಲಾಸ್ ಆಗಬೇಡಿ. ಯಾಕಂದರೆ ಅದರಲ್ಲಿ ನಾವು ಆ ಮಿಷಿನಲ್ಲಿ ಯಾವುದೇ ಥರದ ಕ್ಲೀನಿಂಗ್ ಮಾಡೋಕ್ಕಾಗಲ್ಲ, ನಾವು ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಳಗಡೆ ಮಿಷಿನ್ ಒಳಗಡೆ ಎಷ್ಟೇ ಧೂಳು ಕೂತ್ಕೊಂಡ್ರು ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಮತ್ತು ಆಯಿಲ್ ಸರ್ವಿಸಿಂಗ್ ನಾವು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಅದು ಯಾವುದೇ ಥರದ ಸರ್ವಿಸ್ ಬಂದ್ರೂ ಮೆಕ್ಯಾನಿಕ್ ಬಂದೇ ಮಾಡಬೇಕಾಗತ್ತೆ. ರಫ್ ಆ್ಯಂಡ್ ಟಫಾಗಿ ಅದನ್ನ ಯೂಸ್ ಮಾಡೋಕ್ಕಾಗಲ್ಲ. ಡಸ್ಟ್ ಇಲ್ಲದೆ ಇರೋ ಪ್ಲೇಸಲ್ಲಿ ಅದನ್ನ ಇಡಬೇಕಾಗತ್ತೆ. ಡಸ್ಟ್ ಇರೋ ಪ್ಲೇಸಲ್ಲಿ ಇಟ್ಟೆ ಅಂದರೆ ಅದು ಒಳಗಡೆ ಡಸ್ಟ್ ಹೋಗಿ ಸೇರಿಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆಮೇಲೆ ಇವಾಗ ಅದು ಓಡ್ತಾ ಓಡ್ತಾ ಮಿಷಿನ್ ಏನಾಗುತ್ತೆ ಅಂದರೆ ತುಂಬ ಸ್ಲೋ ಆಗಿಬಿಡುತ್ತೆ. ತುಂಬ ಸ್ಲೋ ಆಗಿಬಿಟ್ಟಾಗ ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದರೆ ಅದು ತುಂಬ ಸ್ಲೋ ಆದಾಗ ಒಂದು ದಿನಕ್ಕೊಂದು ಬ್ಲೌಸ್ ಡಿಸೈನ್ ಹಾಕೋಕ್ಕಾಗಿಲ್ಲ ಅಂದಮೇಲೆ ಒಂದು ದಿನಕ್ಕಾದರೂ ಮೂರು ಸಾವಿರ ನಾಲ್ಕು ಸಾವಿರ ಅದ್ರಲ್ಲಿ ಸಂಪಾದನೆ ಮಾಡಲಿಲ್ಲ ಅಂತಂದರೆ ತುಂಬ ಲಾಸ್ ಆಗುತ್ತೆ. ಮಿಷಿನ್ ಹೊಸ್ದ್ರಲ್ಲಿ ನೀವು ಸಂಪಾದನೆ ಮಾಡ್ತೀರಾ, ಬಟ್ ಹೋಗ್ತಾ ಹೋಗ್ತಾ ನೀವು ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂದರೆ ಅದು ಮಿಷಿನು ಜಾಮ್ ಆಗೋ ಚಾನ್ಸಸ್ ತುಂಬ ಇದೆ. ಪದೇ ಪದೇ ದಾರ ಕಟ್ಟಾಗೋ ಚಾನ್ಸಸ್ ಅದರಲ್ಲಿ ತುಂಬ ಜಾಸ್ತಿನೇ ಇರುತ್ತೆ. ಓಡ್ತಾ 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 ದಾರ ಪದೇ ಪದೇ ಕಟ್ಟಾಗುತ್ತೆ. ಅದು ಮೆಕ್ಯಾನಿಕ್ ಕರ್ಕೊಂಬಂದು ಇವಾಗ ನೀವು ಅಷ್ಟೇ ರ್ಯಾಲ್ಸನ್ ಮಿಷಿನಲ್ಲಿ ಪದೇ ಪದೇ ದಾರ ಕಟ್ಟಾದಾಗ ಕ ಎಷ್ಟೊಂದು ಸಲ ಮಿಷಿನೆಲ್ಲ ತೊಗೊಂಡೋಗಿ ಕೊಟ್ಟು ಅವ್ರ ಕೈಗೆ ರಿಪೇರಿ ಎಲ್ಲ ಮಾಡಿಸಿದ್ದೀರ. ಆದರೂ ಕೂಡ ಪದೇ ಪದೇ ದಾರ ಕಟ್ಟಾಗೋ ಚಾನ್ಸಸ್ಸು ಕಮ್ಮಿನೇ ಆಗಿಲ್ಲ. ಈ ಮಾತು ನಿಜನಾ ಸುಳ್ಳ ಅಂತ ನೀವು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೇಕು. ಯಾಕಂದರೆ ಪದೇ ಪದೇ ದಾರ ಕಟ್ಟಾಗೋ ಚಾನ್ಸಸ್ ತುಂಬ ಜಾಸ್ತಿಯಾಗಿ ರ್ಯಾಲ್ಸನ್ ಮಿಷಿನ್ನ ಓಡಿಸ್ತೇನೆ ಮೂಲೆಲಿಕ್ಕಿರೋರು ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಏನಂತ, ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ. ಈ ಥರ ಪ್ರಾಬ್ಲಮ್ ನಿಮಗೆ ಐದು ಲಕ್ಷ ಕೊಟ್ಟು ಮಿಷಿನ್ ತೊಗೊಂಡಿರೋದ್ರಲ್ಲಿ ಬಂದಾಗ ನಿಮ್ಗೆ ಹೇಗೆ ಆಗಬೇಡ. ಆ ಥರ ಆದಾಗ ನಾವಾದರೆ ಮಿಷಿನಲ್ಲಿ ಟೆನ್ಷನ್ ಆದರೂ ಚೇಂಜ್ ಮಾಡ್ಕೊಂಡು ಅಟ್ಲೀಸ್ಟ್ ಏನೋ ಒಂದು ಆಪ್ರೇಟ್ ಆದರೂ ಮಾಡ್ಬೋದು. ಆ ಮಿಷಿನಲ್ಲಿ ಏನೂ ಮಾಡೋಕ್ಕಾಗಲ್ಲ, ಏಕೆಂದರೆ ಅದೆಲ್ಲ ಸಿಸ್ಟಮೆಟಿಕ್ಕಾಗಿ ಅಪ್ಲೋಡ್ ಆಗಿರುತ್ತೆ. ಅಪ್ಲೋಡ್ ಆಗಿರೋದ್ರಿಂದ ನಾವೇನು ಮಾಡೋಕ್ಕಾಗದೇ ಇರೋವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಯಾವುದೇ ರೀತಿಯ ದುಡ್ಡಿನ ಹೆಚ್ಚಿನ ಬಂಡವಾಳನ ಹಾಕಿ ಅಮೌಂಟನ್ನ ಲಾಸ್ ಮಾಡ್ಕೊಳ್ಳೋ ಬದಲು ನಮ್ಮ ಹತ್ರ ಇರೋ ಮಿಷಿನಲ್ಲೇ ನಾವೇ ಪ್ರಾಕ್ಟೀಸಿಂಗ್ ತಗೊಂಡು ನಮಗೆ ತುಂಬ ಚೆನ್ನಾಗಿ ಬಂತು, ನಾವು ಸಕ್ಸಸ್ ಆದ್ವಿ, ಅತಿ ಕಡಿಮೆ ಬಂಡವಾಳದಿಂದ ಹೆಚ್ಚಿನ ಆದಾಯನ ಪಡಿತಾ ಇದ್ದೀವಿ ಅನ್ನೋ ಕೆಪಾಸಿಟಿ ನಮ್ಗೆ ಬಂತಂದರೆ ಯಾರೂ ನಮ್ಮನ್ನ ಮೀರ್ಸೋಕ್ಕಾಗಲ್ಲ. ಯಾಕಂದರೆ ನಾವು ಮಾಡೇ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸು ನಮ್ಗೆ ಇದ್ದೇ ಇರುತ್ತೆ, ಓಕೆನಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ಅಷ್ಟೇ ಯಾವುದೇ ಥರದ ಅಮೌಂಟನ್ನ ಹಾಕ್ದೇನೆ ಕಡಿಮೆ ಅಮೌಂಟಲ್ಲೇ ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಜಾಕ್ ಅನ್ನೋ ಜಾಕ್ ಎಲ್ ಝೆಡ್ ಅನ್ನೋ ಮಿಷಿನ್ ಬಂದಿದೆ. ನೆಕ್ಸ್ಟು ಸಿಂಗರ್ ಟ್ವೆಂಟಿ you ಅನ್ನೋ ಮಾಡಲು ನ್ಯೂ ವರ್ಷನಾಗಿ ಬಂದಿದೆ. ಅದು ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಅದರಲ್ಲಿ. ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅದರಲ್ಲಿ ಆಪ್ರೇಟ್ ಮಾಡೋದು ಹೆಂಗೆ, ಅದರಲ್ಲಿ ಯಾವ ಥರ ಸಿಸ್ಟಮ್ ಎಲ್ಲ ಅಪ್ಲೋಡ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಸ್ಟೂಡೆಂಟ್ಸು ಪದೇ ಪದೇ ದಾರ ಕಟ್ಟಾಗ್ತಾಯಿದೆ ಅನ್ನೋ ಪ್ರಾಬ್ಲಮಿಂದ ಕಮೆಂಟಾಗೆ ಇದಾಗಬೇಕಂತಂದರೆ ಆ ಮಿಷಿನ್ ತೊಗೋಬೋದು ಅಂತ ನನಗೂ ಅನಿಸುತ್ತೆ. ನೋಡಿ, ನಾನು ಇವಾಗ ಮ್ಯಾಂಗೋ ಡಿಸೈನ್ನ ಯಾವ ರೀತಿಯಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಂತ, ಮತ್ತು ಕರ್ಲೈನ್ ಡಿಸೈನ್ನ ಡ್ರಾ ಮಾಡಿ ಲೀಫ್ ಡಿಸೈನ್ ಹಾಕ್ದೆ, ಮತ್ತು ಅದ್ರ ಪಕ್ಕನೂ ಸುರುಳಿ ಸುರುಳಿ ಥರ ಡಿಸೈನ್ ಹಾಕಿ ಮಧ್ಯ ಮಧ್ಯೆ ಲೀಫ್ ಡಿಸೈನ್ನ ಕೊಟ್ಟೆ. ಈ ಥರ ಲೀ ಡಿಸೈನ್ನ ನೀವು ಕೂಡ ಹಾಕಿ ಮತ್ತು ಬ್ಲೌಸ್ಗೆ ಅಪ್ಲೈ ಮಾಡಿದ್ರೆ ಡಿಸೈನ್ಸ್ ಎಲ್ಲ ನೀವು hundred percent best embroidery worker ಆಗೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡಕ್ಕೆ ಹಂಡ್ರೆಡ್ ನೀವು ಹಾಗೆ ಆಗ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರ ಡಿಸೈನ್ಸ್ ಎಲ್ಲ ಟ್ರೈ ಮಾಡ್ತಾಯಿದ್ರೆ ಆಗದೆ ಇರ್ತೀರಾ, ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬಂದಾಗ ಆಗದೆ ಇರ್ತೀರಾ, ಹಾಗೇ ಆಗ್ತೀರಾ. ಅದಕ್ಕೆ ಹೇಳ್ತಾ ಇರೋದು, ಬೆಸ್ಟ್ ಎಂಬ್ರಾಯ್ಡ್ರಿ ವರ್ಕರ್ ಆಗಬೇಕು ಅಂದರೆ ಈ ಥರ ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ನೀವು ಕಲೀರಿ, ಮುಂದೆ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು.
ಅದು ಜಾಕ್ ಎಲ್ ಝೆಡ್ ಅಂತ ಹೇಳಿದ್ನಲ್ಲ ಮಿಷಿನು, ಅದು ಇಂಡಸ್ಟ್ರಿಯಲ್ ಜಾಕ್ ಮಿಷಿನು. ಅಂದರೆ ಇವಾಗ ನಾವು ಜು ಜಾಕು ಜೂಕಿ ನಾರ್ಮಲ್ ಮಿಷಿನ್ ತೊಗೋತೀವಲ್ಲ, ಆ ಥರ ಜಾಕ್ ಜೂಕಿಲಿ ಯಾವ ಥರ ಫಿನಿಶಿಂಗ್ ಬರುತ್ತೆ ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ ಅಂತ ನಿಮಗೆ ಯೂಸ್ ಮಾಡ್ತಾರೋರಿಗೆ ಗೊತ್ತಿರುತ್ತೆ, ಜಾಕಲ್ಲಿ ಯಾವ ಥರ ಬರುತ್ತೆ, ಜೂಕಿಲಿ ಯಾವ ಥರ ಬರುತ್ತೆ ಅಂತ. ಇವಾಗ ಮೆರಿಟ್ ಮಿಷಿನ್ ನಾವು ತೊಗೊಂಡಿರ್ತೀವಿ ಅಂದ್ಕೊಳ್ಳಿ, ಮೆರಿಟ್ ಮಿಷಿನಲ್ಲಿ ಯಾವ ಥರ ಬರ್ತಾ ಇರುತ್ತೆ ಅದು ಸ್ಟಿ ಸ್ಟಿಚ್ಚು, ಮತ್ತು ಮೆರಿಟ್ ಮಿಷಿನಲ್ಲಿ ನಾವು ಬ್ಲೌಸ್ ಸ್ಟಿಚ್ ಮಾಡಿದಾಗ ಅದು ಫಿನಿಶಿಂಗ್ ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಯಾಕಂದರೆ ಜಾ ಜಾಕ್ ಮಿಷಿನ್ಗೂ ಮೆರಿಟ್ ಮಿಷಿನ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಅದೇ ಥರನೇ ಇದು ಕೂಡ ಇಂಡಸ್ಟ್ರಿಯಲ್ ಜಿಗ್ಜಾಗ್ ಮಿಷಿನ್ಗೂ ರ್ಯಾಲ್ಸನ್ ಮಿಷಿನ್ಗೆ ಆ ಥರ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಆ ಥರ ಮಿಷಿನ್ ತೊಗೊಳ್ಳೋರಂತೆ ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ಕೊಡ್ತೀನಿ. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ, thank you so much all of you. Thank you, bye bye. Please support me, comments ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.